ನಮಸ್ತೆ ಸ್ನೇಹಿತರೆ, welcome to GH Info Center. ಸ್ನೇಹಿತರೆ, ಆಧಾರ್ ಕಾರ್ಡ್ನ UIDAI ಭಾರತದ ವಿಶಿಷ್ಟ ಗುರುತಿನ ಪ್ರಾಧಿಕಾರದ ಕಡೆಯಿಂದ ಒಂದು ಮಹತ್ವದ ಬದಲಾವಣೆಯನ್ನು ತರಲಾಗಿದೆ. ಅದೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕೆಳಗೆ ಕಾಣಿಸುವ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಭಾರತ ಸರ್ಕಾರವು ಆಧಾರ್ ಕಾರ್ಡನ್ನು ಪ್ರತಿ ಹಂತದಲ್ಲೂ ಪ್ರಮುಖ ದಾಖಲೆಯನ್ನಾಗಿ ಮಾರ್ಪಡಿಸಲಾಗುತ್ತಿದೆ. ನೀವು ಯಾವುದೇ ಸರ್ಕಾರಿ ನೌಕರಿಗೆ ಅರ್ಜಿ ಸಲ್ಲಿಸಿದರೆ ಅಥವಾ ಯಾವುದೇ ಸರ್ಕಾರಿ ಯೋಜನೆಗಳನ್ನು ಪಡೆದುಕೊಳ್ಳಲು ಮತ್ತು ಇನ್ನಿತರ ಕೆಲಸಕ್ಕಾಗಿ ಯಾವುದೇ ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸಿದರೆ ಆಧಾರ್ ಕಾರ್ಡನ್ನು ಸಲ್ಲಿಸುವುದು ಕಡ್ಡಾಯವಾಗಿರುತ್ತೆ. ಸೊ ಅದಕ್ಕಾಗಿ ನೀವು ನಿಮ್ಮ ಆಧಾರ್ ಕಾರ್ಡನ್ನು ಸುರಕ್ಷಿತವಾಗಿ ಇಟ್ಟುಕೊಳ್ಳುವುದು ಮತ್ತು ಸರಿಯಾದ ಡಾಟಾವನ್ನು ಕಾಪಾಡಿಕೊಳ್ಳುವುದು ಬಹುಮುಖ್ಯವಾಗಿರುತ್ತೆ. ಸೊ ಈ ಒಂದು ಉದ್ದೇಶದಿಂದ ನಮ್ಮ ಆಧಾರ್ ಕಾರ್ಡ್ನಲ್ಲಿ ಹೊಸ ಹೊಸ ಬದಲಾವಣೆಗಳು ಮತ್ತು ಅಪ್ಡೇಟ್ಗಳು ಮಾಡ್ತಾನೆ ಇರ್ತಾರೆ. ಸೊ ಅದಕ್ಕಾಗಿ ಇನ್ಮುಂದೆ ನೀವು ನಿಮ್ಮ ಆಧಾರ್ ಕಾರ್ಡ್ನ ಅಪ್ಡೇಟ್ ಮಾಡಿಸಿದರೆ ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವ ತಂದೆ ಹೆಸರು ಅಥವಾ ಗಂಡನ ಹೆಸರು ತೆಗೆದುಹಾಕಿ ಆಧಾರ್ ಕಾರ್ಡ್ ಹೊಂದಿರುವ ಅಭ್ಯರ್ಥಿಯ ಹೆಸರನ್ನು ಮಾತ್ರ ಇರಿಸಲಾಗುತ್ತೆ. ಮತ್ತು ಜನ್ಮ ದಿನಾಂಕದಲ್ಲಿ ಹುಟ್ಟಿದ ದಿನ ಮತ್ತು ತಿಂಗಳವನ್ನು ತೆಗೆದುಹಾಕಿ ಕೇವಲ ಹುಟ್ಟಿದ ವರ್ಷವನ್ನು ಮಾತ್ರ ಉಳಿಸಲಾಗುತ್ತೆ. ಉದಾಹರಣೆಗೆ ಅಭ್ಯರ್ಥಿಯ ಹೆಸರು ABC ಅಂತ ಮತ್ತು ಅವರ ತಂದೆ ಹೆಸರು XYZ ಅಂತ ಇದ್ದರೆ, ಅಥವಾ ಅಭ್ಯರ್ಥಿಯ ಹೆಸರು ABC ಅಂತ ಇದ್ದು ಮತ್ತು ಗಂಡನ ಹೆಸರು XYZ ಅಂತ ಇದ್ದರೆ, ಅಭ್ಯರ್ಥಿಯ ಹೆಸರು ABC ಅಂತ ಮಾತ್ರ ಉಳಿಸಿ ಉಳಿದ ತಂದೆ ಅಥವಾ ಗಂಡನ ಹೆಸರು ಇರುವಂಥ XYZ ಅನ್ನು ತೆಗೆದುಹಾಕಲಾಗುತ್ತೆ. ಮತ್ತು ಜನ್ಮ ದಿನಾಂಕದಲ್ಲಿ ಉದಾಹರಣೆಗೆ 1-1-1990 ಅಂತ ಇದ್ದರೆ ಕೇವಲ 1990 ಅಂತ ಹುಟ್ಟಿದ ವರ್ಷವನ್ನು ಮಾತ್ರ ಉಳಿಸಿ ಮತ್ತು 1-1 ಅಂದರೆ ಹುಟ್ಟಿದ ದಿನ ಮತ್ತು ತಿಂಗಳನ್ನು ತೆಗೆದುಹಾಕಲಾಗುತ್ತೆ. ಸೊ ಓಕೆನಾ? ಸೊ ಇದು ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಿರುತ್ತೆ ಅಂತ ಅನಿಸುತ್ತೆ. ಸೊ ಈ ರೀತಿಯಾದಂತಹ ಒಂದು ಅಪ್ಡೇಟ್ಗಳನ್ನು ಅಕ್ಟೋಬರ್ ತಿಂಗಳಿಂದ ಜಾರಿಗೆಗೊಳಿಸಲಾಗಿದೆ. ಮತ್ತು ಮೊನ್ನೆ ಮೊನ್ನೆ ತಾನೇ ಮತ್ತೊಂದು ಅಪ್ಡೇಟನ್ನು ತರಲಾಗಿದೆ. ಅದೇನು ಅಂದರೆ ನವೆಂಬರ್ 1, 2025ರಿಂದ ನಿಮ್ಮ ಆಧಾರ್ ಕಾರ್ಡ್ನಲ್ಲಿ ಹೆಸರು, ವಿಳಾಸ ಮತ್ತು ಜನ್ಮ ದಿನಾಂಕ ಎಲ್ಲ ಮಾಹಿತಿಗಳನ್ನು ತೆಗೆದುಹಾಕಿ ಕೇವಲ ನಿಮ್ಮ ಫೋಟೋ ಮತ್ತು ಒಂದು QR ಕೋಡನ್ನು ಮಾತ್ರ ಇರಿಸಲಾಗುತ್ತೆ. ಸೊ ಇಲ್ಲಿ ಕಾಣುತ್ತಿರುವಂತಹ ಆಧಾರ್ ಕಾರ್ಡನ್ನು ಒಂದ್ಸಲಿ ನೋಡಿ. ಸೊ ಈ ರೀತಿಯಾದಂತಹ ಒಂದು ಹೊಸ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಲಾಗುತ್ತೆ ಅಂತ ಚರ್ಚೆ ಮಾಡಲಾಗುತ್ತಿದೆ. ಆದರೆ ಇನ್ನು ಯಾವುದೇ ತರಹದ ಅಧಿಕೃತವಾಗಿ ಮಾಹಿತಿಯನ್ನು ದೃಢಪಟ್ಟಿಲ್ಲ. ಸೊ ಈ ಒಂದು ಅಪ್ಡೇಟನ್ನು ಯಾಕೆ ತರಲಾಗುತ್ತೆ ಅಂದರೆ, ನಾವು ನಮ್ಮ ಆಧಾರ್ ಕಾರ್ಡನ್ನು ಯಾರಿಗಾದರೂ ಕೊಟ್ಟಾಗ ಅಥವಾ ಯಾವುದೇ ಆಫೀಸ್ನಲ್ಲಿ ಸಲ್ಲಿಸಿದಾಗ ಅಥವಾ ನಾವೇ ಕಳೆದುಕೊಂಡಾಗ ನಮ್ಮ ಮಾಹಿತಿಗಳು ದುರ್ಬಳಕೆ ಆಗದಂತೆ ತಡೆಯಲು ಮತ್ತು ಅನಧಿಕೃತವಾಗಿ ತೊಂದರೆ ಆಗುವಂಥದ್ದನ್ನು ತಡೆಯಲು ಈ ಹೊಸ ಅಪ್ಡೇಟನ್ನು ತರಲಾಗಿದೆ. ಸೊ ಇನ್ನು ಮುಂದೆ ಯಾವ್ಯಾವ ತರಹದ ಕಾನೂನುಗಳು ಬರುತ್ತೆ, ಅದರಂತೆ ಯಾವ ತರಹದ ದಾಖಲೆಗಳು ಅಪ್ಡೇಟ್ ಆಗ್ತವೆ ಎನ್ನುವುದ್ರ ಬಗ್ಗೆ ತಿಳಿದುಕೊಳ್ಳುವುದು ಬಹಳ ಕಷ್ಟಕರವಾಗ್ತಿದೆ ಮತ್ತು ಕುತೂಹಲದ ಸಂಗತಿ ಕೂಡ ಹೌದು. ಸೊ ಆದರೆ ಈ ಕೇಂದ್ರ ಸರ್ಕಾರದಿಂದ ಈ ಆಧಾರ್ ಕಾರ್ಡ್ನಲ್ಲಂತೂ ಬಹಳಷ್ಟು ಬದಲಾವಣೆಗಳು ಆಗ್ತಾನೇ ಇದ್ದಾವೆ. ಜೊತೆಗೆ ಆಧಾರ್ ಕಾರ್ಡ್ ತಿದ್ದುಪಡಿ ಅಥವಾ ಅಪ್ಡೇಟ್ ಮಾಡಿಕೊಳ್ಳುವುದಂತಹ ಅರ್ಜಿ ಶುಲ್ಕವನ್ನು 50 ರೂಪಾಯಿಯಿಂದ 75 ರೂಪಾಯಿವರೆಗೆ ಏರಿಕೆ ಮಾಡಲಾಗಿದೆ. ಡೆಮೋಗ್ರಫಿಕ್ ಅಪ್ಡೇಟ್ ಮಾಡಿಕೊಂಡ್ರೆ 125 ರೂಪಾಯಿಗಳನ್ನು ಪಾವತಿಸಬೇಕಾಗುತ್ತೆ. ಸೊ ಓಕೆ ಸ್ನೇಹಿತರೆ, ಈ ಆಧಾರ್ ಕಾರ್ಡ್ನಲ್ಲಿ ಆಗಿರುವಂತಹ ಅಪ್ಡೇಟ್ಗಳ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀವಿ. ಸೊ ಈ ಮಾಹಿತಿಯು ಇಷ್ಟವಾಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೆ ಹಾಗೂ ವಾಟ್ಸಪ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಮತ್ತಷ್ಟು ಉಪಯುಕ್ತ ಮಾಹಿತಿಗಳ ಜೊತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.